ಇಂದು ಮೇ 5ನೇ ತಾರೀಕು. ಮೇ 5ನೇ ತಾರೀಕು. ಟುಡೇ is ours ಈ ಅಪೂರ್ವ ಪುಸ್ತಕದಲ್ಲಿ ಇದೇ ಮೇ 5ನೇ ತಾರೀಕಿನಂದು ಇರುವ ಆ ಬರಹ. ಬರಹದ ಶಿರೋನಾಮೆ ಆಶ್ಚರ್ಯವೆನಿಸುವಂಥ ಶಬ್ದಗಳು. She couldn't, but she did. She couldn't, but she did. <laughs> ಮೊದಲು ಇಂಗ್ಲೀಷ್ ವಾಚನ, ಆಮೇಲೆ ಕನ್ನಡದ ಅದರ ಒಂದು ಭಾವಾರ್ಥ. A newspaper item not long ago told how a 23-year-old mother who could not swim a stroke plunged into the Ganges River and rescued her 2-year-old daughter from drowning. Summoned by a neighbor who had seen the child wandering towards the river, the mother rushed to the bank just in time to see the form of her young one floating face down, about 30 yards off the bank. Although she had never swum before, the mother plunged into the river and stroked her way to the child's side. Then slowly but surely she towed her way to safety. <laughs> How many times people say that this or that can't be done, when actually they have never tried to do it. They are something like the young man who, when asked why he didn't go into the field of education, replied, "Oh, it is too hard to get a job as a teacher." "Did you ever try?" he was asked. "Why? No," was the answer. "I am just going by what people tell me." If we put our minds and hearts to it, there is much each other can do. Over and over again, little people have been called to do big things. Good. ಕೆಳಗಡೆ ಅಂಡ ಬರಹ, Fight yourself. Why fight with external force? He who conquers himself will obtain happiness. Lord Mahavira.
ಅದ್ಭುತವಾದಂಥ ಒಂದು ಬರಹ. ಎರಡು ಉದಾಹರಣೆಗಳಿವೆ ಇಲ್ಲಿ, ಎರಡು ಉದಾಹರಣೆಗಳು. ಒಂದನೇದ್ದು ಅದು ನ್ಯೂಸ್ ಪೇಪರ್ನಲ್ಲಿ ಬಂದಂಥ ಒಂದು ಸಂಗತಿ. 23 ವರ್ಷದ ಆ ತಾಯಿ ಗಂಗಾ ನದಿ ದಂಡೆಗೆ ತನ್ನ ಮಗಳು, 2 ವರ್ಷದ ಮಗಳೊಂದಿಗೆ ಹೋಗಿರ್ತಾಳೆ, ಕೂತಿರ್ತಾಳೆ. ಆ ಮಗಳು ಆಟ ಆಡ್ಕೋತ ಆಟ ಆಡ್ಕೋತ ನೀರಾಗ ಹೋಗಿಬಿಡ್ತದೆ. ಯಾರೋ ಒದರಿ ಹೇಳ್ತಾರೆ, ನೋಡಲ್ಲಿ ನಿಮ್ಮ ಮಗಳು ನೀರಾಗ ಹೋಗಿಬಿಟ್ಟಾಳ ಅಂತ. ತಾಯಿಗೆ ಎಚ್ಚರಾಗ್ತದ, ಹೋಗ್ತಾಳೆ. ಒಂದು 100 ಫೂಟ್ ಅಂತರಕ್ಕೆ ಆ ಮಗಳು ತಲೆ ಕೆಳಗಾಗಿ ತೇಲ್ಕೋತ ಹೋಗ್ತಿರ್ತಾಳೆ. ತಾಯಿ ಎಂದೂ ಈಜಿ ಗೊತ್ತಿಲ್ಲಕಿಗೆ, ಈಜಿ ಗೊತ್ತೇ ಇಲ್ಲ. ಆಕೆ ನೀರಾಗ ಧುಮುಕ್ತಾಳೆ. ಕೈ ಕಾಲು ಕೈ ಕಾಲು ಬಡ್ಕೋತ ಬಡ್ಕೋತ ಆ ತನ್ನ ಕೂಸಿನ ಹತ್ತಿರ ಹೋಗಿ ಆಕೆಯನ್ನು ಸೇಫ್ಟಿ ಅಂದ್ರೆ ಸುರಕ್ಷಿತವಾದ ತಾಣಕ್ಕೆ ಎಳೆದು ತರ್ತಾಳ. ಆಕೆ ಆ ಕೂಸನ್ನ ತನ್ನ ಸುರಕ್ಷಿತವಾದ ತಾಣಕ್ಕೆ ಎಳೆದು ತರ್ತಾಳೆ. ಎಷ್ಟೊಂದು ಅದ್ಭುತವಾದಂಥ ಘಟನೆಯಲ್ಲ ಇದು. ಇಲ್ಲಿ ಇನ್ನೊಂದು, ಎಷ್ಟೋ ಜನರು ಇದು ಸಾಧ್ಯ ಇಲ್ಲ ನಮಗೆ ಮಾಡಲಿಕ್ಕೆ, ಅದೂ ಸಾಧ್ಯ ಇಲ್ಲ ನಮಗೆ ಮಾಡಲಿಕ್ಕೆ ಅಂತ ಹೇಳ್ಕೊತಿರ್ತಾರೆ. ಆದರೆ ನಿಜವಾಗಿಯೂ ಅವರು ಯಾವುದನ್ನೂ ಪ್ರಯತ್ನಿಸಿರುವುದೇ ಇಲ್ಲ, ಪ್ರಯತ್ನ ಮಾಡಿರುವುದೇ ಇಲ್ಲ. ಒಬ್ಬ ತರುಣನ ಉದಾಹರಣೆಯನ್ನು ಕೊಡ್ತಾರೆ ಇಲ್ಲಿ ಮಾಧವಸವರು. ಅವ ಕೇಳ್ತಾರೆ, ಅಲ್ಲಪ್ಪ ನೀನು ಶಿಕ್ಷಕನಾಗಬಹುದಲ್ಲ, ಶಿಕ್ಷಣ ಪ್ರೀತಿ ಭಾಳ ಚಲೋ ಅಲ್ಲ ಅಂತ ಹೇಳ್ತಾನೆ. ಆವಾಗ ಓ ಅವೆಲ್ಲ ಇಲ್ಲ ಇಲ್ಲ, ಶಿಕ್ಷಕ ವೃತ್ತಿ ನೌಕರಿ ಸಿಗೋದು ಭಾಳ ಕಠಿಣದ ರೀ, ಭಾಳ ಕಠಿಣದ ಅಂತ ಹೇಳ್ತಾನೆ. ನೀನಾದರೂ ಪ್ರಯತ್ನ ಮಾಡಿದೀಯಪ್ಪ ಅಂತ ಅವ್ನು ಕೇಳಿದ್ರೆ ಇಲ್ಲ ಇಲ್ಲ ಅಂತಾನೆ. ಅಂದ್ರೆ ಏನಾಗ್ತದೆ ಅಂದ್ರೆ, ಈ ಜನರು ಹೇಳೋದನ್ನು ಕೇಳಿ ನಾನು ಪ್ರಯತ್ನ ಮಾಡ್ತಾ ಇಲ್ಲ, ಮಾಡಿಲ್ಲ. ಜನರೇನು ಹೇಳ್ತಾರೆ, ಭಾಳ ಕಠಿಣದನೋ ನೌಕರಿ ಸಿಗೋದು, ಮಾಸ್ತರ್ಕಿ ನೌಕರಿ ಸಿಗೋದು ಅಂತ ಹೇಳ್ತಿರ್ತಾರೆ. ಅದನ್ನು ನೋಡಿ ನಾನು ಅದನ್ನು ಪ್ರಯತ್ನ ಮಾಡಿಲ್ಲ ಹೇಳ್ತಾನೆ. ಹಿಂಗೆ ನಾವು ನಮ್ಮ ಮನಸ್ಸನ್ನು, ನಮ್ಮ ಹೃದಯವನ್ನು ಎಲ್ಲಿ ಹಾಕ್ತೇವೋ ಅದೇನು ಬೇಕಾದ್ದನ್ನು ನಾವು ಸಾಧಿಸ್ತೇವೆ, ಏನು ಬೇಕಾದ್ದನ್ನು ಸಾಧಿಸ್ತೇವೆ. ಆಕೆಯನ್ನು ಎಷ್ಟೋ ಸರಿ ಕೆಲವು ಸಾಮಾನ್ಯರು ಸಣ್ಣವರು, ಅವರು ಅಂಥ ಪ್ರಸಿದ್ಧಿ ಪಡೆದ ಪುರುಷರಲ್ಲ, ಅವರು ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡುವುದನ್ನು ನಾವು ಓದಿದ್ದೇವೆ, ಕಂಡಿದ್ದೇವೆ ಅಂತ ಬಾರ್ನ್ಸವರು ಬರಿತಾ ಇದ್ದಾರೆ. ಕೆಳಗಡೆ ಅವರು ಲಾರ್ಡ್ ಮಹಾವೀರನ ಒಂದು ಸುಂದರವಾದಂಥ ಒಂದು ಎರಡು ಸಾಲುಗಳನ್ನು ಹೇಳ್ತಾರೆ. ಫೈಟ್ your self, ನಿನ್ನೊಂದಿಗೆ ನಿನ್ನ ಜೊತೆ ನೀನು ಹೋರಾಡು, ಹೊರಗಿನ ವೈರಿಗಳ ಸಂಗಡ ಹೋರಾಡಬೇಡ.
ಹೊರಗಿನ ವೈರಿಗಳ ಸಂಗಡ ಹೋರಾಡಬೇಡ. ತನ್ನನ್ನು ತಾನು ಯಾರು ಜಯಿಸುತ್ತಾರೋ ಅವನೇ, ಯಾವನು ಜಯಿಸುತ್ತಾನೋ ಅವನೇ ಸಂತೋಷ ಪಡೆಯುವನಾಗುವನು. ಅಂದರೆ ಇಲ್ಲಿ ಏನರ್ಥ? ತನ್ನನ್ನು ತಾನೇ ಜಯಿಸಬೇಕು. ಇಲ್ಲಿ ಏನದ ಅದ್ಭುತವಾದಂಥ ಒಂದು ಪ್ರಸಂಗ ಏನದ ಅಂತಂದ್ರೆ, ಮನುಷ್ಯ ಧೈರ್ಯ ಮಾಡಿ ಕೆಲಸ ಕಾರ್ಯಗಳಲ್ಲಿ ಮುನ್ನುಗ್ಗಬೇಕು. ಏ ಅದು ಹೆಂಗೆ ಮಾಡಲಿ, ಇದು ಹೆಂಗೆ ಮಾಡಲಿ ಅನ್ನುವಂಥ ಒಂದು ಹಿಂದೆ ಮುಂದೆ ನೋಡುವಂಥ ಸ್ವಭಾವವನ್ನು ಬೆಳೆಸ್ಕೋಬಾರ್ದು. ತಾನು ಮುನ್ನುಗ್ಗಬೇಕು ಅನ್ನುವಂಥ ಸಂದೇಶವನ್ನು ಜೆ ಮಾರುಸ್ ಅವರು ನೀಡ್ತಾ ಇದ್ದಾರೆ. ಆಲಸಿಯಾಗಿ ಕೂಡಬೇಡ್ರಿ, ಮುನ್ನುಗ್ಗ್ರಿ, ಕೆಲಸ ಮಾಡಿರಿ, ನಿಮಗೆ ಬರೆದಿದ್ದರೂ ಮುನ್ನುಗ್ಗ್ರಿ, ಕೆಲಸ ಮಾಡಿರಿ ಅಂತ ಹೇಳುವಂಥ ಅಪೂರ್ವವಾದ ಸಂದೇಶವನ್ನು ಇಲ್ಲಿ ಜೆ ಮಾರುಸ್ ಅವರು ನೀಡ್ತಾ ಇದ್ದಾರೆ. ನಮಸ್ಕಾರ.